ಯಾವಾಗ ಕಂಪ್ಲೀಟ್ ಮಾಡ್ತೀರಿ? ಇದಕ್ಕೊಂದು ಟೈಮ್ ಲೈನ್ ಬೇಡವಾ? ಟೈಮ್ ಫ್ರೇಮ್ ಬೇಡವಾ?
ಈಜಿಪುರದ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಯ್ತು ಶುರುವಾಗಿ.
ಆಗೋಯ್ತು. ಈ ಥರ ಇದು ಹತ್ತತ್ತು ವರ್ಷ ಕಳೆದೋಗಿದೆ,
ಇವ್ರು ಬಂದು ಎರಡೂವರೆ ವರ್ಷ ಆಗುತ್ತಲ್ಲ ಸರ್.
ಎರಡೂವರೆ ವರ್ಷ ಆಯಿತು.
Fifty percent
ಇವತ್ತು ಒಟ್ಟಾರೆಯಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರೀತಿ ಲಘುವಾಗೆ ಮಾತನಾಡ್ತಕ್ಕಂಥದ್ದು ಬಿಟ್ಟು ಇದನ್ನು ಯಾವ ರೀತಿ ಅಡ್ರೆಸ್ ಮಾಡ್ಬೋದು, ಯಾವ ರೀತಿ ಇದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆಯನ್ನು ಮಾಡಲಿ. ಜೆ ಡಿ ಎಸ್ ಪಕ್ಷ ಅತ್ಯಂತ ಅಲ್ಪ ಅವಧಿಯಲ್ಲಿ ನಾವು ಯಾವ್ಯಾವ ರೀತಿ ಎಷ್ಟೆಷ್ಟು ಕೊಡುಗೆ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದೀವಿ, ರಾಜ್ಯದ ಜನತೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಬೇಕಾದ್ರೆ ನಾವು ಒಂದು ವೈಟ್ ಪೇಪರ್ನ ರಿಲೀಸ್ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಸಿದ್ಧ ಇದ್ದೀವಿ. ಅದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ಮಾಡಿರೋವಂಥ ಕೆಲಸನ ಯಾರೂ ಅಳಿಸ್ಲಿಕ್ಕಾಗೋದಿಲ್ಲ, ಎಲ್ಲ ಕಡತಗಳಲ್ಲಿದೆ. ಅದು ನಿಮಗೆ ಬೇಕು ಅಂದರೆ ಅಥವಾ ನಿಮಗೆ ಅದ್ರ ಬಗ್ಗೆ ಜ್ಞಾನ ಕಮ್ಮಿ ಇದೆ ಅಂತಕ್ಕಂಥದ್ದಾದರೆ, ಇನ್ಫಾರ್ಮೇಷನ್ ಕಮ್ಮಿ ಇದೆ ಅನ್ನೋದಾದರೆ ಅದನ್ನು ನಿಮಗೆ ಬಿಡುಗಡೆ ಮಾಡ್ತೀವಿ.
ಜಾತಿ ಗಣತಿ ವಿಚಾರ ಬೊಮ್ಮಾಯಿ ಸಮುದಾಯ ನಾಯಕರ ಸಮಾಧಾನ ಮಾಡ್ತಾರೆ ನಿನ್ನೆ ಕ್ಯಾಬಿನೆಟ್.
ಈಗ ಜಾತಿ ಗಣತಿ ವಿಚಾರ ಇವತ್ತಿಂದ ಅಲ್ಲ, ಕಳೆದ ಹತ್ತು ವರ್ಷದಿಂದ ಜಾತಿ ಗಣತಿ ವಿಚಾರ ಚರ್ಚೆ ಅವಾಗ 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 ಉಟ್ಕೋತಾ ಇದೆ. ಎರಡು ಸಾವಿರದ ಹದಿನೈದರ ಇಸ್ವಿಯಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಕಾಂತರಾಜುರವರು ನೇಮಕಾತಿ ಆಗ್ತಾರೆ. ಇದು ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ತಗೊಂಡಂಥ ನಿರ್ಣಯ. ಮೂರು ವರ್ಷ ಅದನ್ನ ಜಾತಿ ಗಣತಿ ಅದು ಹೆಂಗೋ ಮಾಡ್ಕೋತಾರೆ. ಕೊನೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಂಡರ್ ಸೆಕ್ರೆಟರಿ ಸೈನ್ ಹಾಕ್ಲಿಕ್ಕಿಲ್ಲ ಅಂತಕ್ಕಂಥ, member secretary sign ಹಾಕೋದಿಲ್ಲ ಅಂತ ನೋಡಿ ಅವರು ಆ ಕೇಸನ್ನ ಫೈಲನ್ನು ರಿಜೆಕ್ಟ್ ಮಾಡ್ತಾರೆ ಸನ್ಮಾನ್ಯ ಕುಮಾರಣ್ಣವರು.
mem member secretary signature ತೊಗೊಂಬನ್ನಿ.
Because ಸ್ವಾಭಾವಿಕವಾಗಿ ಹಲವಾರು ಸಂಶಯಗಳಿಗೆ ಕಾರಣ ಆಗ್ತದೆ. ಈಗ ಅವರಲ್ಲೇ ವಿಶ್ವಾಸ ಇಲ್ಲ ಅಂದಾಗ, ಈಗ ಮೆಂಬರ್ ಸೆಕ್ರೆಟರಿನೇ ಸೈನ್ ಹಾಕದೆ ಹೋದಾಗ ಅದನ್ನ ಅಂದಿನ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು ಯಾವ ರೀತಿ ಮುಂದುವರಿಸ್ಬೋದು ಅಂತಕ್ಕಂಥದ್ದು ಅವ್ರ ಮುಂದೆ ಬಂದಂಥ ಸಂದರ್ಭದಲ್ಲಿ ಫೈಲ್ನ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ಖರ್ಚು ವೆಚ್ಚ ಎಷ್ಟು ಮಾಡ್ಕೊಂಡಿದ್ದೀರಿ ನೀವು?
ನೂರು ಕೋಟಿ.
ನೂರ ಎಂಬತ್ತು ಕೋಟಿ ರೂಪಾಯಿ ಟ್ಯಾಕ್ಸ್ ಪೇಯರ್ಸ್ ಮನಿನ ಖರ್ಚು ಮಾಡ್ಕೊಂಡಿದ್ದೀರಿ. ಹಂಡ್ರೆಡ್ ಆ್ಯಂಡ್ ಏಯ್ಟಿ ಕ್ರೋರ್ಸ್, ಒಂದಲ್ಲ ಎರಡಲ್ಲ ನೂರ ಎಂಬತ್ತು ಕೋಟಿ. ಹೋಗ್ಲಿ, ಇದನ್ನ ನೀವು ವೈಜ್ಞಾನಿಕವಾಗಾದ್ರೂ ಮಾಡಿದ್ದೀರಾ ಈ ಸರ್ವೇನ? ನೀವು ಜಾತಿ ಗಣತಿ ಲೆಕ್ಕಾಚಾರ ಮಾಡಬೇಕು ಅಂದ್ರೆ ಇವತ್ತು ನಮಗೆಲ್ಲ ತಿಳಿದ ಮಟ್ಟಕ್ಕೆ ಒಂದು ಆರು ಕೋಟಿ ಆರು ಕೋಟಿ ಎಪ್ಪತ್ತು ಲಕ್ಷವರೆಗೂ ನಾವೆಲ್ಲರೂ ರಾಜ್ಯದಲ್ಲಿ ಜನ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಈಗ ಈ ಸರ್ವೆ ನೀವು ಯಾವ ರೀತಿ ಕಂಡಕ್ಟ್ ಮಾಡಿದ್ದೀರಿ? ಸರ್ವೆನ ನೀವು ಸ್ಯಾಂಪಲ್ ರೀತಿ ಕಂಡಕ್ಟ್ ಮಾಡಿದ್ರೆ, ಯಾಕೆಂದ್ರೆ ಆಗಿರುವಂಥದ್ದು ಸ್ಯಾಂಪಲ್ ರೀತಿನೇ ಇದು, ರಾಜ್ಯಕ್ಕೆ ಅಧಿಕಾರ ಇರೋದು ಅದೇ.
ರಾಜ್ಯಕ್ಕೆ ಅಧಿಕಾರ ಇರೋದು ಅದೇ ಸರ್.
ಇದರಲ್ಲಿ ನಿಮಗೆ ಯಾವ ರೀತಿ ಸ್ಪಷ್ಟತೆ ಸಿಗುತ್ತೆ? ಪ್ರತಿ ಮನೆಗಳಿಗೂ ನೀವು ಹೋಗ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥದ್ದು ಇದರಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ಆಮೇಲೆ ಈಗ ಈ ಜಾತಿ ಗಣತಿನ ಬಹಳ ತರಾತುರಿಯಲ್ಲಿ ಏನೋ ಒಂದು ಮಾಡ್ಬಿಡ್ಬೇಕು ಈ ಕೂಡ್ಲೇನೆ ಅಂತಕ್ಕಂಥದ್ದು ಕೆಲವೊಂದಷ್ಟು ರಾಜಕೀಯವಾದಂಥ ಒಂದಷ್ಟು ಲೆಕ್ಕಾಚಾರಗಳನ್ನ ಇಟ್ಕೊಂಡು ಏನು ಹೊರಟಿದ್ದಾರೆ. ಇವತ್ತು ನಾನೊಬ್ಬ ಯುವಕ ಆಗಿ ಹೇಳ್ತೀನಿ ರೀ, ಜಾತಿ ಅಂತಕ್ಕಂಥದ್ದು ಇದು ಪ್ರಮುಖವಾದಂಥ ಅಂಶ ಅಲ್ಲ ಮನುಷ್ಯನಿಗೆ. ಜಾತಿನೇ ಮುಂದಿಟ್ಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಹೊಸದಾಗೆ ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳನ್ನ, ಇಲ್ಲದೆ ಇರ್ತಕ್ಕಂಥ ಜಾತಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯವಸ್ಥಿತವಾದಂಥ ಸಂಚು ನಡೀತಾ ಇದೆ. ಯಾತಕ್ಕೆ? ನಿಮ್ಮ ನಿಮ್ಮ ರಾಜಕೀಯದ ಲಾಭಕ್ಕೋಸ್ಕರ. ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳು, ಆ ಜಾತಿಗಳು ಇಲ್ಲವೇ ಇಲ್ಲ, ಹೆಸರೇ ಕೇಳಿಲ್ಲ, ನೀವೇ ಸೃಷ್ಟಿ ಮಾಡ್ತಾ ಇದ್ದೀರಿ. ಏನ್ ಇದರಿಂದ ಉದ್ದೇಶ ಏನು? ನಿಮ್ಮ ಮುಂದಿನ ರಾಜಕೀಯದ ಭವಿಷ್ಯಕ್ಕೋಸ್ಕರ ಈ ಜಾತಿ ಗಣತಿ ಆಗ್ಬೇಕಾಗಿರ್ತಕ್ಕಂಥದ್ದೇನು? ಅಂತಿಮವಾಗಿ ಇಲ್ಲಿ ಆಗ್ಬೇಕಾಗಿರುವಂಥದ್ದೇನು? ಯಾರು ಕಟ್ಟಕಡೆಯ ವ್ಯಕ್ತಿ ಇರ್ತಾನೆ ಸಮಾಜದಲ್ಲಿ, ಅವನಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ದೇವರಾಜಣ್ಣ ಅವ್ರು ಹೇಳ್ದಂಗೆ ಧ್ವನಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಧ್ವನಿ ಆಗ್ತಕ್ಕಂಥದ್ದಕ್ಕೆ ಇವೆಲ್ಲವೂ ಕೂಡ ಆಗಬೇಕಾಗಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೀನಿ.
ಧ್ವನಿ ಇಲ್ದಿರೋ.
ಆದರೆ ನೀವು ಈ ರಾಜ್ಯ ಸರ್ಕಾರದ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಒಂದು ಕಾಲಮ್ಮೇ ಆ್ಯಡ್ ಮಾಡಿದಾರ್ರಿ, ಜಾತಿ ಗಣತಿ ಕಾಲಮ್ ಅವ್ರು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ನೀವ್ ಯಾಕೆ ಮತ್ತೆ ಪ್ಯಾರಲಲ್ ಆಗಿ ನೀವು ಇದನ್ನ ದುಡ್ಡು ಖರ್ಚು ಮಾಡ್ಕೊಂಡು ಮಾಡುವಂಥದ್ದೇನಿದೆ? ಆಮೇಲೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಮತ್ತೆ four twenty four twenty crores
Yes sir, four twenty crores. Crores.
ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ,
ಆರ್ನೂರ ಇಪ್ಪತ್ತೈದು ಕೋಟಿ
ಇಲ್ಲ ಕಮ್ಮಿ ಮಾಡಿ ಅದೇ ಫೋರ್ ಟ್ವೆಂಟಿ ನಂಬರ್ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ. ಈಗ ಟ್ವೆಂಟಿ ಫೈವ್ ಇತ್ತು, ಟ್ವೆಂಟಿಗೆ ಬಂದಿದೆ ಈಗ ಫೋರ್ ಟ್ವೆಂಟಿ ಅಷ್ಟೇ ಅದು.
ಐದು ಕೋಟಿ ರೆಡ್ಯೂಸ್ ಮಾಡೋದು.
ನಾನೂರ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಹದಿನೈದು ದಿನದಲ್ಲಿ
ಎರಡು ಕೋಟಿ ಮನೆಗಳು ಭೇಟಿ ಆಗ್ತಾರೆ.
ಎರಡು ಕೋಟಿ ಮನೆಗಳು ಹದಿನೈದು ದಿನದಲ್ಲಿ ಆರು ಮುಕ್ಕಾಲು ಕೋಟಿ ಕನ್ನಡಿಗರನ್ನ ರೀಚ್ ಔಟ್ ಮಾಡ್ತಕ್ಕಂಥದ್ದಕ್ಕೆ ರೀ ಪ್ರಾಕ್ಟಿಕಲಿ ರೀ ಯಾರು ಮಾತಾಡುವಂಥ ಮಾತಾ ಸರ್ ಇದು?
ಸಾಧ್ಯ ಇಲ್ಲ.
ಸಾಧ್ಯನಾ ಇದು? Is it scientifically possible?
B L ಒನೇ ಮಾಡಿಲ್ಲ ಸರ್, ಮಾಡೇ ಇಲ್ಲ.
B L O ಮಾಡಿಲ್ಲ, ಎಲ್ಲಿಂದ ಮಾಡ್ಲಿಕ್ಕಾಗ್ತದೆ?
ಬ್ಲಾಕ್ ಬ್ಲಾಕ್
ಹದಿನೈದು ದಿನದಲ್ಲಿ, ಹತ್ತು ವರ್ಷದಿಂದ ಮಾಡದೇ ಇರೋದು, ಒಂದು ಡೆಕೆಡಿಂದ ನೀವು ಮಾಡೋಕ್ಕಾಗದೇ ಇರೋದನ್ನ ನೀವು ಹದಿನೈದು ದಿನದಲ್ಲಿ ಮಾಡ್ತೀರಾ ಅಂದ್ರೆ how is it possible practically? ಯಾತಕ್ಕೆ ನಿಮ್ಗೆ ಯಾಕೆ ಇಷ್ಟು ಅರ್ಜೆನ್ಸಿ, ಯಾಕೆ ಇಷ್ಟು ತರಾತುರಿ, ಯಾಕೆ? ಇದರಿಂದ ಉದ್ದೇಶಗಳೇನು? ಇದರಿಂದ ಆಗುವಂಥ ಜನಕ್ಕಾಗುವಂಥ ಲಾಭ ಏನು? ನಿಮಗೇನೋ ಲಾಭ ಲಾಭ ಆಗ್ಬೋದು, ಬಟ್ ಜನಗಳ ದೃಷ್ಟಿಯಲ್ಲಿ ಜನಕ್ಕಾಗ್ತಕ್ಕಂಥ ಲಾಭ ಏನು?
ಮೂರು ತಿಂಗಳಿಗೆ ಸೆಂಟ್ರಲ್ ಗೌರ್ಮೆಂಟೇ ಬರುತ್ತೆ.